ಅಲ್ವಾ ಫ್ರೆಂಡ್ಸ್, ನಮಗೆ ತಿಂಡಿ ಏನು ಮಾಡ್ಲಾ, ಸಾಂಬಾರು ಏನು ಮಾಡ್ಲಾ, ಇದೇ ದಿನ ಟೆನ್ಷನ್ ಆಗಿರುತ್ತೆ. ಹಿಂದಿನ ದಿನ ನೈಟ್ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂತಂದರೆ ಮುಗೀತು ಕತೆ. ಇದು ರೆಡ್, ಇದು ನೋಡಿ, ಇದು ಒಂಥರ ಗ್ರ್ಯಾಂಡಾಗಿ ಕೂಡ ಇರುತ್ತೆ. ಇದು ಇಲ್ಲಿ ಮಿರರ್ ವರ್ಕ್ ಬರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ನಾನು ಬೆಳಿಗ್ಗೆಯಿಂದನೇ ಡೈಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂದು ಆಲ್ಮೋಸ್ಟ್ ಸಿಕ್ಸ್ ಫಿಫ್ಟೀನ್ ಆ ಥರ ಆಗಿದೆ. ಬೆಳಿಗ್ಗೆನೇ ಎದ್ದು ಒಂಥರ ಈಚೆ ಬಂದರೆ ಅದೊಂಥರ ರಿಫ್ರೆಶ್ಮೆಂಟ್ ಆಗುತ್ತೆ. ಸೊ ಸುತ್ತ ನೋಡಿ, ನಮ್ಮನೆಗೆ ಚಾಮುಂಡಿ ಬೆಟ್ಟ ಎಷ್ಟು ನಿಯರ್ ಇದೆ ಅಂತ ಅಂದ್ಬಿಟ್ಟು ಆ ವ್ಯೂ ನೋಡೋದಕ್ಕೇ ಚೆನ್ನಾಗಿರುತ್ತೆ. ಲೈಫ್ ಹೇಗೆ ಬಾ ಹೇಗಾಗ್ಬಿಡುತ್ತೆ ಅಂತ ಅಂದರೆ, ಅದರಲ್ಲೂ ನನಗಾಗಿತ್ತು ಎಕ್ಸ್ಪೀರಿಯನ್ಸ್ ಇಬ್ಬರು ಮಕ್ಕಳಾದ್ಮೇಲಂತೂ ನಾವು ನಮಗೆ ಒಂದು ಸೆಲ್ಫ್ ಕೇರ್ ಮಾಡ್ಕೊಳ್ಳೋದಕ್ಕೇ ಟೈಮ್ ಸಿಗಲ್ಲ, ಆ ಥರ ಆಗಿಬಿಡುತ್ತೆ. ಇತ್ತೀಚೆಗಂತೂ ನನಗೆ ಹಾಗೆ ಆಗಿದೆ. ಯಾವ ವಿಚಾರದಲ್ಲೂ ಕೂಡ ಅಂದರೆ ನನಗೆ ಅಂತ ನಾನು ಟೈಮ್ ಕೊಟ್ಕೊಳ್ಳೋದಕ್ಕೇ ಆಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ ಲೈಫಲ್ಲಿ. ಸೊ ಒಂದು ರೀತಿ ಏನನ್ಸುತ್ತೆ ಅಂತ ಅಂದರೆ, ಲೈಫಲ್ಲಿ ಬ್ಯುಸಿಯಾದಷ್ಟು ಯಾವುದೇ ಥರ ಆಲೋಚನೆಗಳು ನಮ್ಮ ಮೈಂಡಲ್ಲಿ ಬರಲ್ಲ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋಕ್ಕೆ ನಮಗೆ ಸಮಯನೂ ಇರಲ್ಲ. ಹೇಳಿದ್ನಲ್ಲ, ನಮ್ಮ ಬಗ್ಗೆ ನಮ್ಮ ಒಂದು ಸೆಲ್ಫ್ ಕೇರ್ ಮಾಡ್ಕೊಳ್ಳೋದಕ್ಕೇ ನಮಗೆ ಟೈಮ್ ಇರಲ್ಲ. ಅಂಥದ್ರಲ್ಲಿ ಇನ್ನು ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೆ, ಬೇರೆಯವ್ರ ಬಗ್ಗೆ ಗಾಸಿಪ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಅಥವಾ ಬೇರೆ ಒಂದು ನೆಗೆಟಿವ್ ಆಗಿ ಬರೋ ಥಾಟ್ಸ್ ಇರ್ಬೋದು, ಯಾವುದು ಕೂಡ ಬರಲ್ಲ. ಸೊ ಆದಷ್ಟು ನಾವು ಎಷ್ಟು ಬ್ಯುಸಿಯಾಗಿರ್ತೀವೋ ಅಷ್ಟು ಒಳ್ಳೆಯದು. ನನಗೆ ಹೇಳಿದ್ನಲ್ಲ, ಇವು ಇತ್ತೀಚೆಗಂತೂ ನಾನು ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಈಗ ಎದ್ದು ಬಿಸಿ ನೀರು ಕಾಯಿಸೋಣ ಅಂತ ಅಂದ್ಬಿಟ್ಟು ಕಿಚನಿಗೆ ಬಂದೆ. ಎದ್ದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ನನಗೆ ನವೀನ್ಗೆ ಇಬ್ರಿಗೂ ಇದೆ. ಹಾಗಾಗಿ ಈಗ ಬಿಸಿನೀರು ಕಾಯಿಸೋಣ ಅಂತ ಅಂದ್ಬಿಟ್ಟು ಬಂದೆ. ಮನೇಲಿ ಸುಮಾರು ಕೆಲಸಗಳೇ ಇದೆ, ಟೈಮ್ ಸಾಲದೇ ಇಲ್ಲ. ಆ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೇ ಟೈಮ್ ಸಾಲಲ್ಲ, ಹಾಗಾಗ್ಬಿಟ್ಟಿದೆ. ಈಗ ಒಂದು ಸ್ವಲ್ಪ ಸಮಯ ಸಿಕ್ಕಿದ್ರೆ ಸಾಕು, ಮಕ್ಳ ಜೊತೆ ಸಮಯ ಕಳೆಯೋಣ ಅಂತ ಅನಿಸುತ್ತೆ. ನಾನು ನೀನು ಬಿಟ್ಬಿಡ್ತೀಯಾ ಅಂತ ಅನ್ಕೊಂಡಿದ್ದು.
ನೀನು ನೀನು ನೀನು
ಅಲ್ಲ, ನಾನು ಅಂತ ಹೇಳ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಬಿಸಿ ನೀರು, ಬಿಸಿನೀರು.
ಅಲ್ಲ, ನೀನು ಡ್ಯಾನ್ಸ್ಗೆ ನಾನು ಕೇಳಿದೆ ಹೆಂಗೆ ಸೇರ್ಕೊಂಡೆ? ಪಪ್ಪ ನಾನು ಡ್ಯಾನ್ಸಿಗೆ ಸೇರ್ಕೊತೀನಿ ಅಂತ ಕೇಳ್ಬೇಕು ತಾನೆ. ಈಗ ಬೇಡ ನೀನು ಡ್ಯಾನ್ಸ್ ಮಾಡೋದು.
ಡ್ಯಾನ್ಸ್ ಸೇರ್ಕೋಬೇಡ ನೀನು. ಅಲ್ಲ, ನೀನು ಯಾಕೆ ಇಷ್ಟು ಬೇಗ ಎದ್ದೇಳ್ತೀಯ? ಸರಿ, ಆಮೇಲೆ ಇದ್ದಿದ್ದೆ ನಿನಗೆ ಏನೋ ಹೇಳು, ಆಮೇಲೆ ಎಪ್ಸೋದು ಅಥರ್ವಾ ಸ್ಕೂಲಿಗೆ ಟೈಮ್ ಆಯಿತು ಓದ್ಕೋ ಅಂದ್ಕೊಂಡು. ಈಗ ಚೆನ್ನಾಗಿ ನಿದ್ರೆ ಮಾಡಬೇಕು ನೀನು, ಇಷ್ಟು ಬೇಗ ಎದ್ದೇಳ್ಬಾರ್ದು. ಮಮ್ಮಿ ಪಪ್ಪ ಎದ್ಬಿಟ್ರೆ ಅವ್ರ ಜೊತೆನೇ ಎದ್ಬಿಡ್ತೀಯ. ಆರ್ಯ ನೋಡಿ ಹೆಂಗೆ ಮಲಗಿದ್ದಾನೆ.
ಪಪ್ಪು ಈಗ ಹೇಳು, ಸ್ಕೂಲ್ನಲ್ಲಿ ಇವತ್ತು ಸ್ಕೂಲ್ಗೆ ಹೋಗಿ ಬೇಡ, ಇವತ್ತು ಇವತ್ತು ಸ್ಕೂಲ್ ಬೇಡ.
ಯಾಕೆ?
ಯಾಕೆ?
ಅದಕ್ಕೆ ಡ್ಯಾನ್ಸ್ ಮಾಡಿಸ್ಕೊತಾರೆ ಅಂತ.
ಡ್ಯಾನ್ಸ್ ಮಾಡಿಸ್ತಾರಂತ?
ಹಾ.
ಯಾರ್ಯಾರು ಮಾಡ್ತಾಯಿದ್ದೀರಾ ಡ್ಯಾನ್ಸು?
ನಾವು.
ಹ್ಞೂ, ಯಾರ್ಯಾರು?
ಆಯುಷ್ ಯಕ್ಷಿತು.
ಹ್ಞೂ.
ನಾನು.
ಹ್ಞೂ.
ತುತಿಷ್ಣು ಪರಿಷತ್ತಿನು.
ಹ್ಞೂ.
ಐದು ಜನ ಇದ್ದಾರೆ.
ಪರೀಶೆಟ್ಟಿ ಐದು ಜನ
ಎಷ್ಟು ಜನ? ಐದು ಜನ.
ಹ್ಮ್.
ಯಾರು ಹೀರೋ ಅದರಲ್ಲಿ?
ಹ್ಮ್.
ಹೀರೋ ಯಾರು ಡ್ಯಾನ್ಸಲ್ಲಿ?
ಎಲ್ರೂ.
ಎಲ್ಲರೂ ಹೀರೋ?
ಎರಡು.
ಎಲ್ಲರೂ ಹೀರೋನಾ?
ನವೀನ್,
ಹಾಂ.
ನಿನ್ನ ನಿನ್ನ ಫ್ರೆಂಡ್ ನಿರ್ಣಯ ಸೇರಿಲ್ವಾ?
ತಣ್ಣಗಾಗುತ್ತೆ ಬಿಸಿನೀರು.
ಹ್ಮ್.
ನಿರ್ಣಯ ಇಲ್ವಾ ಡ್ಯಾನ್ಸಲ್ಲಿ?
ಹ್ಮ್.
ಯಾಕೆ?
ಅವರು ನಿನ್ನ ಲಕ್ಷ ಹಾಕತ್ತಾರೆ.
ರಜಾ ಹಾಕತ್ತಾನಂತೆ.
ರಜಾ ಹಾಕದಂತ ಅವತ್ತು, ಅದಕ್ಕೆ ಡ್ಯಾನ್ಸಿಗೆ ಸೇರಿಲ್ವಾ?
ಹ್ಮ್ ಹ್ಮ್.
ಈಗ ಅವತ್ತು ನಾ ಯಾಕೆ
ಏ, ಇನ್ನೂ ಹೋಮ್ವರ್ಕ್ ಪೆಂಡಿಂಗ್ ಐತೆ, ಬರೀಯೋ. ಟೂ ಲೈನ್ದು ತಗೋಬಾ ಬ್ಯಾಗು. ಮತ್ತೆ ಎರೇಸರ್ ಎಲ್ಲೋ ಹಾಕೋನೆ.
ಯಾಕೆ ಪಾಪ ಹಿಂಗೆ ಮಾಡ್ತೀಯಾ? ದಿನ ಎರೇಸರು ಪೆನ್ಸಿಲು ಏನಾದರೂ ಏನಾದರೂ ಒಂದು ಹಾಳು ಮಾಡ್ಕೊಂಬತ್ತೀಯಲ್ಲೋ, ಯಾಕೋ?
ನಾನು ಮಾತ್ರ ಎಷ್ಟು ನೀಟಾಗಿ ಇಟ್ಕೊತಾ ಇದ್ದೆ ಗೊತ್ತಾ ಸ್ಕೂಲಲ್ಲಿ?
ತಗೊಬಲ್ಲಿ ಬ್ಯಾಗ್ ತಗೊಬಲ್ಲಿ.
ನೀಟಾಗಿ ಇಟ್ಕೋಬೇಕು ಮಗನೇ, ಹಂಗೆಲ್ಲ ಹಾಳು ಮಾಡ್ಕೊಬಾರ್ದು. ತೆಗಿ ಬಾಯಿಂದ ಬೆರಳು. ಎರೇಸರ್ ಮತ್ತೆ ಎಲ್ಲೋ ಇಟ್ಟು ಇಟ್ಟು ಬಂದಿದ್ಯಾ ನೀನು, ಅಲ್ಲಿಲ್ಲ. ಈಗ ನೀನು ತಪ್ಪರ್ದಿದ್ರೆ ನಾನು ಅದು ಹೆಂಗೆ ಸರಿ ಮಾಡಿಸ್ಬರ್ಸ್ಲಾ?
ಎಲ್ಲಪ್ಪ?
ಸೊ ಇಂಡಿಪೆಂಡೆನ್ಸ್ ಡೇಗೆ ಡ್ಯಾನ್ಸಿಗೆ ಸೇರ್ಕೊಂಡಿದ್ದಾನಂತೆ. ಅದಕ್ಕೆ ಅವನಿಗೆ ಸ್ವಲ್ಪ ಈ ಕ್ಲೈಮೇಟಲ್ಲಿ, ಕ್ಲೈಮೇಟ್ ನೋಡ್ತಾ ಇದ್ದೀರಲ್ಲ, ಮಳೆ ಬೀಳ್ತಾ ಇದೆ. ಸೊ ಎಲ್ರಿಗೂ ಸ್ವಲ್ಪ ಶೀತ ಆಗಿದೆ, ಇವನಿಗೂ ಕೂಡ ಕೋಲ್ಡ್ ಆಗಿತ್ತು. ಅದ್ರ ಮಧ್ಯೆ ಡ್ಯಾನ್ಸ್ ಏನಾದರೂ ಮಾಡಿದ್ರೆ ಜ್ವರ ಬರುತ್ತೆ, ಬೇಡ ಅಥರ್ವ ಅಂತ ಹೇಳ್ತಾ ಇದ್ದೀವಿ. ಬಟ್ ಇಲ್ಲ ಮಮ್ಮಿ.
ಮಮ್ಮಿ ಡ್ಯಾನ್ಸ್ ಮಾಡ್ತೀನಿ ಅಂತ.
ಆಯಿತು ಬಿಡು.
ಪಾಪು ಎಲ್ಲ ರಾಂಗೇ ಬರ್ದಿದ್ದೀರ ಮುಗ್ನೆ.
ರಾಂಗ್ ಅಲ್ಲ ಅಂದರೆ ದೊಡ್ಡ ದೊಡ್ಡದಾಗಿ ಬರೆದ್ಬಿಟ್ಟವನೆ. ಅಲ್ಲಿ ಟೂ ಲೈನ್ಸಲ್ಲಿ ಬರೀರಿ ಅಂತ ಕೊಟ್ಟರೆ ಇವನು ಫೋರ್ ಲೈನ್ಸಲ್ಲಿ ಬರಿಬೋದು ಹಂಗೆ ಬರ್ದಿಟ್ಟವನೆ.
ನನ್ನ ಮಗ ಬರ್ದಿರೋ ಗಾ ಬರ್ದಿರೋದು ನೋಡಿ ಅಲ್ಲಿ.
ಫುಲ್ ದೊಡ್ಡ ದೊಡ್ಡದಾಗಿ ಬರ್ದವನು.
ಅಯ್ಯೋ.
ತಿಂಡಿ ಏನು ಮಾಡ್ಲಾ ಇವತ್ತು?
ಪಾಪ, ಗಾಬರಿ ಅಂದರೆ ಉಲ್ಟಾ ವಿ ಬರ್ದು ಒಂದು ಸ್ಲೀಪಿಂಗ್ ಲೈನ್, ಒಂದು ಸ್ಟ್ಯಾಂಡಿಂಗ್ ಲೈನ್ ಹಾಕೋನೆ.
ಹ್ಞೂ, ಬ್ರೇಕ್ಫಾಸ್ಟ್ ಏನು ಬೇಕು?
ಪಾಪ, ಉಲ್ಟಾ ವಿ ಅಲ್ಲ, ಉಲ್ಟಾ ಯು ಬರಿಬೇಕು. ಗಾಬರಿ ಯಾವ ಥರ ಗೊತ್ತಾ?
ಹ್ಮ್.
ಉಲ್ಟಾ ಯು ಬರೆದು ಬರಿಬೇಕು.
ಆ ಸೈಡಲ್ಲಿ ಬರೀರಿ.
ಇಲ್ಲಿ ಈ ಥರ ಬರೀಬೇಕು.
ಅವನಿಗೆ ಹೋಮ್ವರ್ಕ್ ಮಾಡ್ಸೋಷ್ಟರಲ್ಲೇ ಸುಸ್ತಾಗ್ಬಿಡುತ್ತೆ. ಅಲ್ಲಿ ಸ್ಕೂಲಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ, ಈಗ ಫುಲ್ ಡೇ ಅಲ್ವಾ, ಅಲ್ಲಿ ಇದು ಮಾಡಿ ಅವನಿಗೆ ಸಾಕಾಗಿರುತ್ತಾ? ಈವ್ನಿಂಗ್ ಟೈಮಲ್ಲಿ ಹೋಮ್ವರ್ಕ್ ಬರೆಯೋ ಅಂದರೆ ಕೈನೇ ಮುಂದೆ ಕೊಡ್ತಾರಲ್ಲ ಅವನಿಗೆ, ಅಲ್ವಾ?
ಹಾಂ.
ಹಾಂ,
ಆ್ಯಕ್ಚುಲಿ ನಿನಗೆ ಗಾ ಅನ್ನೋದು ತುಂಬ ಇಂಪ ಇಂಪಾರ್ಟೆಂಟ್. ಯಾಕೆ ಹೇಳು? ನಿನ್ನ ಹೆಸರು ಗುಣವು.
ಹ್ಮ್.
ನಿನ್ನ ಹೆಸ್ರಲ್ಲಿ ಬರಲಿ ಬಿಡಲಿ, ಎಲ್ಲ ಅಕ್ಷರನೂ ಇಂಪಾರ್ಟೆಂಟ್ ನೀನು, ಆಯ್ತಾ?
ಹ್ಞೂ.
ಅಕ್ಷರಮಾಲೆ ಹೆಂಗೆ ಕಲಿಬೇಕು ಗೊತ್ತಾ ಕನ್ನಡನ?
ಹಾಂ.
ನನ್ನ ಹ್ಯಾಂಡ್ ರೈಟಿಂಗ್ ನೋಡಿದ್ಯಾ, ಎಷ್ಟು ಚೆನ್ನಾಗೈತೆ?
ಕನ್ನಡ ಅಭಿಮಾನ ಎಷ್ಟರ ಮಟ್ಟಿಗೆ ಇರಬೇಕು ಗೊತ್ತಾ?
ಕನ್ನಡ ಅಕ್ಷರ ಮೇಲೆ ಅಂದ್ರೆ ಕನ್ನಡ ಅಕ್ಷರ.
ನಿಮ್ಮ ಮಮ್ಮಿ ಕೇಳು, ನನ್ನ ಹ್ಯಾಂಡ್ ನನ್ನ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಕೇಳಿ ನಿಮ್ಮ ಮಮ್ಮಿನ, ಹೇಳ್ತಾರೆ.
ಸೂಪರಾಗಿದೆ. ನನಗೆ ಏನು ಮಾಡ್ತಿದ್ರು ಗೊತ್ತಾ ಸ್ಕೂಲಲ್ಲಿ? ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡಲ್ಲೇ ಕರೆದು ತೋರಿಸ್ತಾ ಇದ್ರು, ನೋಡಿ ಎಷ್ಟು ಚೆನ್ನಾಗಿ ಬರೀತಾಳೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಬಿಲ್ಡಪ್ ಜಾಸ್ತಿ ಆಯಿತು ಅನ್ಸುತ್ತೆ ಅಲ್ವಾ ಅಥರ್ವ?
ಆ್ಯಕ್ಚುಲಿ ನಿಂದೆ ನಿಂದೆ ಚೆನ್ನಾಗಿದೆಯಾ, ನಂದು ಚೆನ್ನಾಗಿದೆಯಾ ಹ್ಯಾಂಡ್ ರೈಟಿಂಗು?
ನನಗೆ ನಂದೇ ಚೆನ್ನಾಗಿದೆ.
ಹ್ಞೂ, ನಂದು ಚೆನ್ನಾಗಿಲ್ವಾ?
ನಿಂದು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ. ಮನೆ ನೋಡಿ ಎಷ್ಟು ಇದಾಗಿದೆ ಅಂತ ಅಂದ್ಬಿಟ್ಟು, ಇದಾಗಿದೆ ಅಂತ ಅಂದರೆ ಮೆಸ್ಸಿ ಮೆಸ್ಸಿ ಆಗಿದೆ ಅಂತ. ಅಪ್ಪ ದೇವ್ರೆ, ವರ್ಕಿಂಗ್ ಇರೋರ್ದು ಇದೇ ಹಣೆ ಬರ ಅನ್ಸುತ್ತೆ. ಮೇಡ್ ಬಂದರೆ ಸ್ವಲ್ಪ ಅನುಕೂಲ ಆಗುತ್ತೆ. ನಾವೇನು ಅಂತ ಅಂದರೆ ನಮಗೂ ಅಡ್ಜಸ್ಟ್ ಆಗಬೇಕಲ್ವ ಅವರು ಬರೋರು, because ತುಂಬ ನೋಡ್ಬಿಟ್ಟಿದ್ದೀವಿ ಅಲ್ವಾ ನವೀನ್? ಒಂಥರ ಈ ಸುಮಾರು ಯೂಟ್ಯೂಬರ್ಸ್ ಕೂಡ ವಿಡಿಯೋ ಮಾಡಿ ಹಾಕಿದ್ದಾರೆ. ನಮಗೂ ಬರೋರು ಯಾವ ಥರ ಇರ್ತಾರೆ ಏನೋ, ಎಲ್ಲರೂ ಇದೇ ಥರ ಅಂತ ಅನ್ಸಲ್ಲ, ಬಟ್ ನಮ್ಮ ಮನೆಗೆ ಅವರು ಅಡ್ಜಸ್ಟ್ ಆಗಬೇಕು. ಸೊ ನೋಡೋಣ, ಆ ಥರದವ್ರು ಸಿಕ್ಕಿದ್ರೆ ಕರ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಕೆಲಸ ತುಂಬ ಇರುತ್ತೆ, ಯಾಕಂದರೆ ನಾವು ಕೆಲಸ ಮಾಡ್ಕೊಳಕ್ ನಮಗೆ ಟೈಮೇ ಸಾಲಲ್ವಲ್ಲ.
ನಾವು ಮನೇಲೇ ಮನೇಲೇ ಇರೋದಾದರೆ ಮಾಡ್ಕೊಬೋದು, ನಮ್ಮನೆ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲೇನು. ಬಟ್ಟು ನಮಗೆ ಟೈಮ್ ಸಾಕಾಗಲ್ಲ ಬೆಳಗ್ಗೆ ಎದ್ದು.
ಏನು ಪ್ರಾಬ್ಲಮ್, ಟೈಮ್ ಸಾಲಲ್ಲ ನಮಗೆ. ಅದ್ರ ಮಧ್ಯೆ ಏನು ಗೊತ್ತಾ, ಮಕ್ಳುಗಳಿದಾರಲ್ಲ, ನಮ್ಮ ಆರ್ಯನ್ನ ನೋಡ್ಕೊಳ್ಳೋದಕ್ಕೆ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ ಅಲ್ವಾ ನವೀನ್?
ಹ್ಞೂ, ಹೌದು.
ಹಾಗಾಗಿ ಬೇರೆ ಏನೂ ಇದು ಮಾಡ್ಕೊಳಕ್ಕಾಗಲ್ಲ. ಆ ಚೇರ್ ಮೇಲೆ ಒಂದಷ್ಟು ಸಿಕ್ಕಿದೆಲ್ಲ ತಗೊಬಂದು ಹಾಕ್ತೀವಿ. ಇನ್ನು ಡೈನಿಂಗ್ ಟೇಬಲ್ ಮೇಲೆ ಅಂತೂ ಇಲ್ಲಿ ನೋಡಿ, ಇವನ್ ಮಧ್ಯದಲ್ಲಿ ಫೋಟೋ ಇಲ್ಲ, ಆ ಥರ ಎಲ್ಲಿದ್ದಾನೆ ಏ ಜೊತೆಗೆ ಇಲ್ಲಿ ನೋಡಿ ಮೆಡಿಸನ್ ಮೆಡಿಕಲ್ ಶಾಪ್ ಆಗ್ಬಿಡುತ್ತೆ ಮಕ್ಳಿರೋ ಮನೆ. ಇವನ್ಗೆ ಕೋಲ್ಡ್ದು ಕಾಫ್ದು ಅಂತ ಅನ್ಕೊಂಡು ಬಿಡು ತೋರಿಸ್ತೆ. ಆಮೇಲೆ ಇನ್ನೂ ನಾನು ಸ್ವಲ್ಪ ಕಿಚನ್ ಸೆಟಪ್ ಮಾಡ್ಬೇಕಂತ ಅವತ್ತಿಂದ ಹೇಳೋದಾಗಿದೆ. ಆಮೇಲೆ ನನ್ನ ಗಂಡನ್ಗೆ ಹೇಳ್ತೀನಿ, ಆ ಡೈನಿಂಗ್ ಟೇಬಲ್ ಚೇರ್ ಮೇಲೆ ಆ ತಗೊಬಂದು ಆ ಬಟ್ಟೆಗಳು ಹಾಕ್ಬೇಡಿ ಅಂತ. ಅವ್ರು ಹಾಕ್ತಾನೇ ಇರ್ತಾರೆ, ಅದನ್ನ ಕ್ಲೀನ್ ಮಾಡೋಕ್ಕೂ ನನಗೆ ಟೈಮ್ ಆಗ್ತಾ ಇಲ್ಲ.
ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ಮೇಲ್ಗಡೆ ಇರೋದು ನನ್ನ ರೂಮು. ಬಂದ ತಕ್ಷಣ ನಾನು ಸ್ವಲ್ಪ ಮೇಲಕ್ಕೆ ಯಾರು ಹೋಗೋರು ಅಂದ್ಬಿಟ್ಟು ಇಲ್ಲೇ ಹಾಕ್ಬಿಡ್ತೀನ, ಅದೇ ಕಷ್ಟ.
ಈಗ ಹೋಗಿ ಈಗ ಹೋಗ್ಬಿಟ್ಟು ನನಗೆ ಏನು ತಿಂಡಿ ಮಾಡಬೇಕು, ಉಪ್ಪಿಟ್ಟು ಮಾಡ್ತೀನಿ.
ಏನಮ್ಮ ನೀನು ಯಾವಾಗಲೂ ಅಲ್ಲಿ ತಿಂಡಿ ಮಾಡ್ಬೇಕಾದ್ರೆ ಮಾತ್ರ ಹೇಳ್ತೀಯ, ಹಿಂದಿನ ದಿನನೇ ಪ್ರಿಪೇರ್ ಮಾಡ್ಕೊಬೇಕು.
ನವೀನ್, ನಮ್ಮ ಹೆಣ್ಮಕ್ಳಿಗೆ ನಾಳೆ ಏನ್ ತಿಂಡಿ ಮಾಡ್ಲಾ ಏನ್ ಸಾಂಬಾರ್ ಮಾಡ್ಲಾ ಅನ್ನೋದು ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ ಗೊತ್ತಾ? ಅಂತದ್ರಲ್ಲಿ ಏನೋ ಒಂದ್ ಮಾಡ್ತಾ ಇರ್ತೀವಿ, ನೀವು ಹೋಗ್ಬಿಟ್ಟು ಅಂಗಡಿ ಹೋಗ್ಬಿಟ್ಟು ತಗೊಬಂದ್ ಕೊಡೋದಕ್ಕೆ ಕಷ್ಟ ಅಂತಾರೆ ಅಲ್ವಾ ಫ್ರೆಂಡ್ಸ್?
ಹ್ಞೂ,
ನಮಗೆ ತಿಂಡಿ ಏನ್ ಮಾಡ್ಲಾ, ಸಾಂಬಾರು ಏನ್ ಮಾಡ್ಲಾ, ಇದೇ ದಿನ ಟೆನ್ಷನ್ ಆಗಿರುತ್ತೆ. ಹಿಂದಿನ ದಿನ ನೈಟ್ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಮುಗೀತು ಕತೆ. ಬೆಳಿಗ್ಗೆ ಎದ್ದು ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ಪರ್ಸ್ನಲಿ ಅದೇ ತರ ಆಗಿದೆ, ಏನ್ ಮಾಡ್ಲಾ ಏನ್ ಮಾಡ್ಲಾ. ಮತ್ತೆ ಇಷ್ಟ ಆಗ್ಬೇಕಲ್ಲ, ಬ್ರೇಕ್ಫಾಸ್ಟ್ ಮಾಡೋದು ಎಲ್ಲರೂ ಇಷ್ಟಪಟ್ಟು ತಿನ್ಬೇಕು, ಅದನ್ನು ಯೋಚನೆ ಮಾಡ್ಬೇಕು. ಇನ್ನೂ ನಿದ್ದೆ ಈಗ ಅಲ್ಲಿ ನೋಡಿ ನವೀನ್ ಅವ್ರನ್ನ ಆಲ್ಮೋಸ್ಟ್ ಏಳು ಗಂಟೆ ಆಗ್ತಾ ಬಂತು, ಇನ್ನೂ ನಿದ್ದೆ ಮಂಕಲ್ ಅವ್ರೆ.
ನೀನು
ಅವ್ರ ಮುಖ ನೋಡಿದ್ರೆ ಹಿಂಗ್ ಹಿಂಗ್ ಅಂತವ್ರೆ. ನಾನ್ ಫುಲ್ಲು ಜೋಶಲ್ಲಿ ಎದ್ದು ಆಕ್ಟಿವ್ ಆಗಿ. ಫ್ರೆಂಡ್ಸ್, ಇವತ್ತು ನಾನು ಈಗ ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ಬೇಕು, ಬಂದು ಆಮೇಲೆ ನಾನು ಪೂಜೆ ಎಲ್ಲ ಮುಗಿಸು ಆಮೇಲೆ ಬೇಗ ಬ್ರೇಕ್ಫಾಸ್ಟ್ ಉಪ್ಪಿಟ್ಟಲ್ವಾ, ಇವತ್ತು ಉಪ್ಪಿಟ್ಟು ಮಾಡ್ಬೇಕು ಅನ್ಕೋ, ರವೆ ಉಪ್ಪಿಟ್ಟು ಮಾಡ್ಬೇಕು ಅನ್ಕೊಂಡಿದ್ದೀನಿ.
ನನಗೆ ನಂಗಿನ್ನೂ ನಿದ್ರೆ ಆಗಿಲ್ಲ ಕಣ.
ಬೇಗ ಆಗ್ಬಿಡುತ್ತೆ ಉಪ್ಪಿಟ್ಟು, ಬೇಗ ಆಗುತ್ತೆ. ಈ ಥರ ಜಾಸ್ತಿ ಟೈಮ್ ಇಲ್ದಿರೋ ಟೈಮಲ್ಲಿ ಮಾಡ್ಕೊಳ್ಳೋದು ಉಪ್ಪಿಟ್ಟು.
ಆ್ಯಕ್ಚುಲಿ ನಂಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಬಟ್ ರಮ್ಯ ಮಾಡೋ ಉಪ್ಪಿಟ್ಟು ಇಷ್ಟ.
ಮಸಾಲೆ ಉಪ್ಪಿಟ್ಟು ಮಾಡ್ತೀನಲ್ಲ, ಅದು ಇಷ್ಟ ಆಗುತ್ತೆ. ಸೊ ಈಗ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ದೇವ್ರಿಗೆ ಪೂಜೆ ಮಾಡ್ಬಿಟ್ಟು ಆಮೇಲೆ ನಾನು ಕಿಚನಿಗೆ ಹೋಗ್ತೀನಿ ಈಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಇವತ್ತು ಈ ಡ್ರೆಸ್ನ ವೇರ್ ಮಾಡ್ತಾ ಇದ್ದೀನಿ. ಇದು ನಾನು ಲಾಸ್ಟ್ ಟೈಮು ನಾನು ಹೇಳಿದ್ನಲ್ಲ ಕಾಟನ್ ಡ್ರೆಸ್, ಈಗ ನಾನು ಜಾಸ್ತಿ ಅದನ್ನೇ ವೇರ್ ಮಾಡೋದು. ಸೊ ಈ ಸೇಮ್ ಈಗ ನಾನು ಇದರಲ್ಲೇ ಪಿಂಕ್ ಕೂಡ ಹಾಕಿದ್ದೆ, ಅದೊಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದೀನಿ. ಇದು ಈ ಥರ ಬರುತ್ತೆ, ಫುಲ್ ಲೆಂತಿ ಬರುತ್ತೆ ಇದು. ಇದು ನೆಕ್ಕಲ್ಲಿ ಈ ಥರ ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತ ಲಾಸ್ಟ್ ಟೈಮ್ ತರಿಸಿದ್ದು ನಾನು ನಿಮಗೆ ತೋರಿಸಿದ್ದೆ ನೋಡಿ, ಅವ್ರ ಹತ್ರನೇ ತರಿಸಿದ್ದು. ಸುಮಾರು ಜನ ಎಂಕ್ವೈರಿ ಮಾಡಿದ್ರಂತೆ. ನಾನು ಅದಕ್ಕೇನೆ ಹೌದಾ ನೆಕ್ಸ್ಟ್ ಟೈಮ್ ನಾನು ತರ್ಸ್ಕೊಂಡಾಗ್ಲೂ ಕೂಡ ನಾನು ಶೇರ್ ಮಾಡ್ತೀನಿ ಬಿಡಿ, ತಗೊಳ್ಳೋರು ತಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದೆ. ನೋಡಿ, ಇದು ಫುಲ್ ಲೆಂತ್ ಬರುತ್ತೆ, ಕಾಟನ್ ಮೆಟೀರಿಯಲ್ಲು ನಮಗೆ ಎಲ್ಲ ವೆದರ್ಗೂ ಒಂಥರ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು.
ಕ್ವಾಲಿಟಿನೂ ಚೆನ್ನಾಗಿರುತ್ತೆ,
ಮತ್ತು ವೇರ್ ಮಾಡಿದಾಗ ನಮಗೊಂದು ಔಟ್ಲುಕ್ ಕೊಡೋದಿರ್ಬೋದು, ಮತ್ತು ನಮಗೆ ಕಂಫರ್ಟ್ನೆಸ್ ಇರ್ಬೋದು, ಅದು ಕಾಟನ್ ಡ್ರೆಸ್ನ ವೇರ್ ಮಾಡಿದಾಗ ಸಿಗುತ್ತೆ.
ಕಂಫರ್ಟ್.
ಸೊ ಇಲ್ಲಿ ತ್ರೀ ಫೋರ್ತ್ ಬರುತ್ತಿದ್ದು, ಇಲ್ಲಿ ಎಲಾಸ್ಟಿಕ್ ಬರುತ್ತೆ ಆ್ಯಂಡ್ ಡ್ರೆಸ್ ಪೂರ ಈ ಥರ ಬರುತ್ತೆ. ನಾನು ಏನಂತ ಅಂದರೆ ಇದರಲ್ಲೇ ಅವರು ನಾನೊಂದು ಮೂರು ಸೆಲೆಕ್ಟ್ ಮಾಡಿದ್ದೆ, ಅದರಲ್ಲಿ ಇದರಲ್ಲಿ ಎರಡು ಕಲರ್ಸ್ನ ಕಳಿಸಿದ್ದಾರೆ. ಸೇಮ್ ಕಲರ್ ಸೇಮ್ ಪ್ಯಾಟ್ರನ್ನೇ, ಬಟ್ ಕಲರ್ ಮಾತ್ರ. ಅಥರ್ವ ಎದ್ದೇಳು ಮಗ್ನೆ, ಬಟ್ಟೆ ಐತೆ ಅಲ್ಲಿ. ಪ್ಯಾಂಟ್ ಫುಲ್ ಈ ಥರ ಜಿಗ್ಜ್ಯಾಗ್ ಅಲ್ಲಿ ಬರುತ್ತೆ, ಸ್ಟ್ರೇಟ್ ಪ್ಯಾಂಟು. ಇನ್ನು ದುಪ್ಪಟ ಈ ಥರ. ಈಗ ಇವತ್ತು ಇದನ್ನು ಹಾಕೋಣ ಅಂತ ಇದ್ದೀನಿ. ಜೊತೆಗೆ ನಾನು ಹೇಳಿದ್ನಲ್ಲ ಅದರಲ್ಲೇ ಪಿಂಕ್ ಪಿಂಕ್ ಮೊನ್ನೆ ಹಾಕಿದ್ದೆ, ಇದು ಅಷ್ಟೇ ಫುಲ್ ಲೆಂತಿ ಬರುತ್ತೆ, ಚೆನ್ನಾಗಿರುತ್ತೆ. ಡ್ರೆಸ್ ಕಲೆಕ್ಷನ್ಸ್ ಮಾತ್ರ ಸೂಪರ್ ಆಗಿರುತ್ತೆ ಅವ್ರ ಹತ್ರ. ನೋಡಿ ಫುಲ್ ಪಿಂಕ್, ಕೆಲವ್ರಿಗೆ ಪಿಂಕ್ ಕಲರ್ ತುಂಬ ಇಷ್ಟ ಆಗುತ್ತೆ, ಮತ್ತು ಚೆನ್ನಾಗೂ ಕಾಣೋದು ಒಂಥರ ಹೆಣ್ಮಕ್ಳಿಗೆ ಪಿಂಕ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ತುಂಬ ಒಂಥರ ಡಾರ್ಕ್ ಫೇರ್ ಇರೋರಿಗೆ ಬ್ಲೂ ಆ ಥರ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಈ ಪ್ಯಾಟ್ರನಲ್ಲಿ ತರಿಸಿದ್ದೀನಿ ರೆಡ್, ಇದು ನಾನು ಇನ್ನೂ ವೇರ್ ಮಾಡಿಲ್ಲ. ಇದು ರೆಡ್, ಇದು ನೋಡಿ, ಇದು ಒಂಥರ ಗ್ರ್ಯಾಂಡಾಗಿ ಕೂಡ ಇರುತ್ತೆ. ಇದು ಇಲ್ಲಿ ಮಿರರ್ ವರ್ಕ್ ಬರುತ್ತೆ, ಇದು ಫುಲ್ ಅಂಬ್ರೆಲಾ ಥರ ಬರುತ್ತೆ. ನೋಡಿ ಕೆಳಗಡೆ ಈ ಥರ ಡಿಸೈನ್ ಬರುತ್ತೆ, ಚೆನ್ನಾಗಿರುತ್ತೆ. ಇವ್ರ ಹತ್ರ ಸ್ಯಾರೀಸು ಸಿಗುತ್ತೆ, ಡ್ರೆಸ್ಸು ಸಿಗುತ್ತೆ. ನಾನು ಸ್ಯಾರಿನೂ ಸುಮಾರು ಕೊಲ್ಯಾಬ್ ಮಾಡಿದ್ದೀನಿ ಅವ್ರ ಹತ್ರ ತರಿಸ್ಕೊಂಡು. ಸ್ಯಾರೀಸ್ ಇದು ಪ್ಲೇನ್ ಬರುತ್ತೆ ಪ್ಯಾಂಟು, ಇನ್ನು ದುಪ್ಪಟ್ಟ ಕೂಡ ಪ್ಲೇನ್ ಬರುತ್ತೆ. ಸೊ ಚೆನ್ನಾಗಿದೆ. ಮತ್ತು ಪ್ರೈಸು ಅಷ್ಟೇ, ನೀವು ಲಾಸ್ಟ್ ನಾನು ಹೇಳಿದ್ನಲ್ಲ ಆಫರ್ ಪ್ರೈಸ್ ಅಂತ ಅಂದ್ಬಿಟ್ಟು ನೈನ್ ನೈಂಟಿ ನೈನ್ ರುಪೀಸ್ಗೆ ಕೊಟ್ಟಿದ್ದಾರೆ ಆ ಡ್ರೆಸ್ನ. ಆಲ್ಮೋಸ್ಟ್ ಸುಮಾರು ಡ್ರೆಸ್ಸು ಸೋಲ್ಡ್ ಔಟ್ ಆಯ್ತಂತೆ. ಡ್ರೆಸ್ ಯಾವುದೇ ಆದರೂ ಅಷ್ಟೇ ಪ್ರೈಸ್ ವೈಸು ಮತ್ತು ಕ್ವಾಲಿಟಿ ವೈಸು ಚೆನ್ನಾಗಿದ್ದರೆ ಆಬ್ವಿಯಸ್ಲಿ ಯಾರಾದರೂ ತೊಗೊತಾರೆ. ಸೊ ಇವತ್ತೀಗ ಫ್ರೆಶ್ ಅಪ್ ಆಗಿಬಿಟ್ಟು ಇದನ್ನು ಹಾಕ್ಕೊತೀನಿ. ಇನ್ನು ಬ್ರೇಕ್ಫಾಸ್ಟು ಹೇಳಿದ್ನಲ್ಲ, ಉಪ್ಪಿಟ್ಟಂತೂ ಆರಾಮ್ಸೆ ಬೇಗ ಮಾಡಿಬಿಡ್ಬೋದು. ನಾನೇನು ಪ್ಲ್ಯಾನ್ ಮಾಡಿ ನೈಟ್ ಆ್ಯಕ್ಚುಲಿ ನಂಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಏನು ಕೆಲಸ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಮತ್ತು ನಮ್ಮ ಆರ್ಯ ಕೆಲವು ಸಲ ತುಂಬ ಹೇಳದ್ನಲ್ಲ, ಅವ್ನಿಗೆ ಯಾವ ಥರ ಅಂದರೆ ಈಗ ಸುತ್ತಬೇಕು ಹೊರಗಡೆ ಕರ್ಕೊಂಡು ಹೋಗಿ, ಎಲ್ಲಿ ಅವನಿಗೆ ಆ ಥರ ನಾನು ಸುತ್ಸೋದಿಕ್ಕಾಗುತ್ತೆ? ಈಗ ಬೇರೆ ವೆದರ್ ಕೋಲ್ಡ್, ಚಳಿ ಇರುತ್ತೆ, ಹೊರಗಡೆ ಎಲ್ಲ ಕರ್ಕೊಂಡು ಹೋಗೋದಕ್ಕೆ ಹೋಗೋದೇ ಇಲ್ಲ, ನಾವೆಲ್ಲೂ ಕರ್ಕೊಂಡು ಹೋಗಲ್ಲ ಅವನ್ನ ಕರ್ಕೊಂಡು. ಆಮೇಲೆ ಇತ್ತೀಚೆಗೆ ಅವನಿಗೆ ವೀಡಿಯೋಸಲ್ಲೂ ನಾನು ಅಷ್ಟೊಂದು ವೀಡಿಯೋಸ್ ಮಾಡೋದೇ ಕಮ್ಮಿ ಆಗಿದೆ ಫಸ್ಟ್ ಆಫ್ ಆಲ್, ಮತ್ತು ಅಷ್ಟೊಂದು ತೋರಿಸ್ತಿಲ್ಲ, ಸ್ವಲ್ಪ ದೃಷ್ಟಿ ಆಗ್ಬಿಡುತ್ತೆ ಅಂತ. ಏನಂತ ಅಂದರೆ ಮಕ್ಕಳು ಗೊತ್ತಲ್ಲ ಒಂಥರ, ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ ಎಳ್ಳು ಹಂಗೆ ಅಂತ ಅಂದ್ಕೊಂಡು ಸ್ವಲ್ಪ ದೃಷ್ಟಿ ಆದ್ರೂ ಅವನು ಫುಲ್, ಅವ್ನು ಮುಂಚೆ ಎಲ್ಲ ಅಳೋದು ರಚ್ಚೆ ಹಿಡಿಯೋದು ಹತ್ರ ಎಲ್ಲ ಏನೂ ಮಾಡ್ತಾ ಇರ್ಲಿಲ್ಲ, ಇತ್ತೀಚೆಗೆ ಅದನ್ನ ಮಾಡ್ತಾನೆ. ಇವ್ನು ಬಂದ್ಬಿಟ್ಟು ಮಧ್ಯದಲ್ಲಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದೊಂದು ತೋರ್ಸೋದು, ಸುಮ್ಮನೆ ಇರು, ಅವ್ರ ಅವ್ರ ಮನೇಲೂ ಇದೆ ಕ್ರಯನ್ಸ್ ಎಲ್ಲ, ಓಕೆನಾ? ನಾನು ಬಟ್ಟೆ ಮೇಲೆ ಕುತ್ಕೋಬೇಡ, ಮಡ್ಚಿರ್ಬೇಕು ಅದನ್ನ ಬಾಯಿ ಕಡೆ. ಹಾಗಾಗಿ ಅವನನ್ನ ಇತ್ತೀಚೆಗೆ ಜಾಸ್ತಿ ತೋರಿಸ್ತಾ ಇಲ್ಲ. ಮತ್ತೆ ಲಾಸ್ಟ್ ಒಂದು ವಿಡಿಯೋ ಹಾಕಿದೆ, ಅದ್ರಲ್ಲಿ ಎಲ್ಲ ನೋಡ್ಬಿಟ್ಟು ಅದು ಎಷ್ಟು ಮುದ್ದಾಗಿದೆ, ಕೂದಲು ಯಾವ ರೇಂಜಿಗೆ ಬೆಳೆದಿದೆ ಅಂದ್ರೆ ಅವನಿಗೆ. ನಾವು ಮುಡಿ ಆಕ್ಚುಲಿ ಒಂದ್ ವರ್ಷ ಆದ್ಮೇಲೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಿದ್ದು, ಅವ್ನಿಗೆ ಈಗ ನೋಡಿದ್ರೆ ಒಂಬತ್ತು ತಿಂಗಳಿಗೆನೆ
ಸಿಕ್ಕಾಪಟ್ಟೆ. ನಮ್ಮ ನಮ್ಮ ಅಥರ್ವನ್ಗೆ ಒನ್ ಇಯರ್ಗೆ ಇದ್ದಿದ್ದು ಕೂದಲು ಅವನಿಗೆ ಸೆವೆನ್ ಏಯ್ಟ್ ಮಂತ್ಸ್ಗೆ ಇದೆ. ಹ್ಞೂ.
ಈಗೇನು ಅವನಿಗೆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಯಿತು, ಈಗ ನೈನ್ ಮಂತ್ಸ್ ರನ್ನಿಂಗ್ ಇದೆ. ಇನ್ನು ಲಾಸ್ಟ್ ಸೆವೆನ್ ಮಂತ್ಸ್ ಫೋಟೋಶೂಟ್ದು ನಾನು ಶೇರ್ ಮಾಡಿಲ್ಲ, ಜಸ್ಟು ಅವನಿಗೆ ಮೋಸಂಬೆ ಫ್ರೂಟಲ್ಲಿ ಅದೊಂದು ಕ್ಲಿಪ್ಪಿಂಗ್ ಮೇಲೆ ಆ ಫೋಟೋ ಶೇರ್ ಮಾಡ್ತೀನಿ ನೋಡಿ. ಸೆವೆನ್ ಅಂತ ಮಾಡಿ ಹಾಕಿದ್ದಷ್ಟೇ. ಇನ್ನು ಏಯ್ಟ್ ಮಂತ್ಸ್ಗೆ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ನನಗೆ ಟೈಮ್ ಆಗುತ್ತೋ ಇಲ್ವೋ ಅಂತ ನಿಜ ಗೊತ್ತಿಲ್ಲ. ಅವನಿಗೆ ಕಿವಿ ಚುಚ್ಚಿಸೋದು ಇನ್ನೂ ಪೆಂಡಿಂಗ್ ಇದೆ, ಈಗ ಒಂಬತ್ತು ತಿಂಗಳಿಗೆ ಬೀಳ್ತಲ್ವ, ಕಿವಿ ಚುಚ್ಚಿಸ್ಬೇಕು. ಸೊ ಆದಷ್ಟು ಬೇಗ ಆ ವ್ಲಾಗ್ನ ಕೂಡ ಶೇರ್ ಮಾಡ್ತೀನಿ. ಮತ್ತೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕಿಲ್ಲ ರಮ್ಯಾ ಅಂತ ನೀವು ಅನ್ಕೋತಾ ಇರ್ಬೋದು. ಅದು ನಾನು ಕೇಳಿದ್ದೆ ಏನಂತ ಅಂದ್ರೆ, ಒಂದ್ ವರ್ಷ ನಾವೇನಾದ್ರು ಸ್ಕಿಪ್ ಮಾಡಿದ್ರೆ ತ್ರೀ ಇಯರ್ಸ್ವರೆಗೂ ಮಾಡೋದಕ್ಕಾಗಲ್ಲ ಅಂತ. ಬಟ್ ಟ್ರೂ ಅದು. ನಾನು ಲಾಸ್ಟ್ ಒಂದ್ ವರ್ಷ ಮಾಡಿರ್ಲಿಲ್ಲ, ಅದಾದ್ಮೇಲೆ ಲಾಸ್ಟ್ ಇಯರು ಕನ್ಸಿವಿದ್ದೆ ಕನ್ಸಿವಿದ್ದೆ ಅಂತ ಅಂದ್ಬಿಟ್ಟು ಮಾಡಿರ್ಲಿಲ್ಲ. ಈ ವರ್ಷ ಕೂಡ ಮಾಡೋಣ ಅನ್ಕೊಂಡೆ, ಮಾಡೋದಕ್ಕಾಗ್ಲಿಲ್ಲ. ಅದೇನೋ ನಾನು ಬಿಡು ಈಗ ತ್ರೀ ಇಯರ್ಸ್ ಮುಗೀತಲ್ಲ, ಆಮೇಲೆ ಏನಾದರೂ ನೆಕ್ಸ್ಟ್ ಇಯರ್ if possible ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ.
ಕೆಲವರು ಶ್ರವಣ ಮುಗಿಯೋ ಶುಕ್ರವಾರದವರೆಗೆ ಮಾಡ್ತಾರೆ.
ಹಾಂ, ಮಾಡ್ಬೋದು, ಬೇರೆ ಶುಕ್ರವಾರದಲ್ಲೂ ಕೂಡ ಮಾಡ್ಬೋದು. ನಾನು ಅದೇ ಈಗ ಹೆಂಗಿದ್ರು ತ್ರೀ ಇಯರ್ಸ್ ಆಯ್ತಲ್ಲ, ಈಗ ಬಿಟ್ಬಿಡೋಣ. ನೆಕ್ಸ್ಟು ದೇವರು ಶಕ್ತಿ ಕೊಟ್ಟರೆ ನಮಗೆ ಸಮಯ ಎಲ್ಲ ಆಗಬೇಕಲ್ಲ, ಮತ್ತು ಮಕ್ಕಳನ್ನು ಚಿಕ್ಕವ್ರು ಇಟ್ಕೊಂಡು ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಆ ವ್ಲಾಗ್ನ, ನಾನು ಸೀರೆ ಎಲ್ಲ ತೊಗೊಂಬರ್ಬೇಕು ಅದೆಲ್ಲ ನಂಗೆ ಥಾಟ್ ಇತ್ತು ಅಲ್ವಾ ನವೀನ್? ಒಂದಿನ ನಾನು ಶಾಪ್ಗೆ ಹೋಗಿದ್ದೆ ನೋಡಿ, ದೊರಕಬಾರ್ದು ಅಂತ ಇದ್ರೆ ಏನೇನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಶಾಪ್ಗೆ ಹೋಗಿದ್ದೆ, ಸೀರೆ ತೊಗೊಬ್ರೋಣ ಇವತ್ತು ಅಂತ ಅಂದ್ಬಿಟ್ಟು. ನಂಗೆ ಅಲ್ಲಿ ಒಂದು ಸೀರೆನೂ ಇಷ್ಟ ಆಗಲಿಲ್ಲ. ಬಿಡು ಆಮೇಲೆ ತೊಗೊಳೋಣ ಇನ್ನೊಂದಿನ ಅಂತ ಅಂದ್ಬಿಟ್ಟು ಬಂದವಳು. ಆಮೇಲೆ ಮತ್ತೆ ಹೋಗೋದಿಕ್ಕೂ ಆಗಿಲ್ಲ. ಆಮೇಲೆ ನಾನು ಎಲ್ಲ ಯೋಚನೆ ಮಾಡಿದೆ, ನಂಗೆ ಈಗಿರೋ ಸಿಚುವೇಶನಲ್ಲಿ ತುಂಬ ಮಡಿಯಿಂದ ಮಾಡಬೇಕು, ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಯೋಚನೆ ಬಂತು, ಓ ತ್ರೀ ಇಯರ್ಸ್ ಆಯಿತು ನಾನು ಈ ವರ್ಷನ ಸೇರಿದ್ರೆ ಮಾಡೋಕ್ಕಾಗಿಲ್ಲ, ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ಮಮ್ಮಿ ಊಟ ಟಿವಿ ನೋಡ್ಬೇಕು.
ಊಟ ಟಿ ವಿ ನೋಡಬೇಕು, ಹಾಂ ಟಿ ವಿ ನೋಡಬೇಕು ಅಂತ ಊಟ ತಿನ್ನಬೇಕು ಅಂತ ಹೇಳು ನೀನು.
ಹ್ಮ್.
ಹೋಗಿ ಈಗ ಫಸ್ಟು ನಾನೀಗ ಬ್ರೇಕ್ಫಾಸ್ಟ್ ಆಯಿತು, ಈಗ ನಾನು ಮೆಸೇಜ್ ಮಾಡ್ತೀನಿ ಏನಂತ ತರಬೇಕು ಅಂತ ಅಂದ್ಬಿಟ್ಟು ತಂದ್ಬಿಡಿ.
ನನಗೆ ಮೆಸೇಜ್ ಹಾಕ್ಬಿಡಿ.
ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ಇವತ್ತು ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಸಾಲೆ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಯೂಶಲಿ ನಿಜವಾಗ್ಲೂ ನನಗೂ ಇಷ್ಟ ಇಲ್ಲ, ನಾನು ಇಷ್ಟಪಟ್ಟು ತಿನ್ನೋದೆಲ್ಲ ಇಲ್ಲ. ಬಟ್ ಈ ಥರ ಮಸಾಲೆ ಉಪ್ಪಿಟ್ಟು ಮಾಡಿಕೊಂಡ್ರೆ ಇದು ಯಾವಾಗ ಅಂದರೆ ನಾನು ಪ್ರೆಗ್ನೆನ್ಸಿಲಿ ಇದ್ನಲ್ಲ ಆವಾಗ ಯಾವುದೋ ಇದೇ ಥರ ಯೂಟ್ಯೂಬರ್ಸ್ ತೋರಿಸಿದ್ದು ರೆಸಿಪಿ, ಆ ರೆಸಿಪಿನ ನೋಡಿಬಿಟ್ಟು ನಾನು ಟ್ರೈ ಮಾಡಿದ್ದೆ. ಆವಾಗಲಿಂದ ತುಂಬ ಇಷ್ಟಪಟ್ಟು ತಿಂತೀನಿ ಉಪ್ಪಿಟ್ಟು ಅಂದರೆ. ಅದು ಉಪ್ಪಿಟ್ಟು ಈ ಥರ ಮಾಡಿದ್ರಷ್ಟೇ ತಿನ್ನೋದು, ಇಲ್ಲ ಅಂತಂದರೆ ನಂಗೆ ಅಷ್ಟೊಂದು ಲೈಕ್ ಆಗೋದಿಲ್ಲ. ನವೀನ್ಗೂ ಅಷ್ಟೇ, ಉಪ್ಪಿಟ್ಟು ಅಂದರೆ ಅವ್ರು ಯಾವಾಗಲೂ ತಿಂತಾ ಇರಲಿಲ್ಲ. ಏನಾದರೂ ಉಪ್ಪಿಟ್ಟು ಮಾಡಿದ್ರೆ ಹೊರಗಡೆ ತಿನ್ಕೊಬಿಡೋರು. ಬಟ್ ಈ ಥರ ಬನ್ಸಿ ರವೆ ಯೂಸ್ ಮಾಡಿ ಮಸಾಲೆ ಉಪ್ಪಿಟ್ಟು ಮಾಡೋದು ಅವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಅಥರ್ವನೂ ಅಷ್ಟೇ ತಿಂತಾನೆ ಪಾಪ ಮಗು, ಅದು ಬೇಡ ಇದು ಬೇಡ ಅನ್ನಲ್ಲ, ಬಟ್ ಅವನು ಮಾಡಿಕೊಟ್ಟಿದ್ದು ಎಲ್ಲನೂ ತಿಂತಾನೆ ಅಥರ್ವ. ಇತ್ತೀಚೆಗೆ ಸ್ವಲ್ಪ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪುದೆಲ್ಲ ಜಾಸ್ತಿ ರೆಸಿಪಿ ಮಾಡ್ತಿರ್ತೀನಿ. ಸೊ ಅದನ್ನೇ ಎಲ್ಲ ಇಷ್ಟಪಟ್ಟೆ ತಿಂತಾನೆ ಅವನು. ಸೊ ನೋಡಿ, ಈ ಥರ ಬನ್ಸಿ ರವೆಲಿ ಈ ಥರ ಮಸಾಲೆ ಉಪ್ಪಿಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಫುಲ್ ಉದ್ದುದ್ರಾಗಿರೋದ್ಕಿಂತ ಸ್ವಲ್ಪ ಮೆತ್ತ ಮೆತ್ತಗೆ ಇದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊತೀನಿ. ಸೊ ಈ ಥರ ಫೈನಲಿ ಈ ಥರ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇಷ್ಟಪಟ್ಟು ತಿಂತಾರೆ, ಉಪ್ಪಿಟ್ಟು ಬೇಡ ಅನ್ನೋರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ.
ಈಗ ಪೂಜೆ ಎಲ್ಲ ಮಾಡಾಯಿತು, ಹೂ ಎಲ್ಲ ಚೇಂಜ್ ಮಾಡಲಿಲ್ಲ ನಾನು, ಹೂ ತಂದಿರಲಿಲ್ಲ. ಸೊ ಹಾಗೆ ದೀಪ ಎಲ್ಲ ಹಚ್ಚಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಮಾರ್ನಿಂಗ್ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.